Hello everyone, welcome to my YouTube channel. ಮರುಸಿಂಚನ 6ನೇ ತರಗತಿ ಸಮಾಜ ವಿಜ್ಞಾನ ಚಟುವಟಿಕೆ ಹಾಳೆ 16ರಿಂದ ಚಟುವಟಿಕೆ ಹಾಳೆ 19ರವರೆಗಿನ ಸಂಪೂರ್ಣ ಉತ್ತರಗಳು. ಮೂಲಭೂತ ಸೌಕರ್ಯ ಮತ್ತು ಕರ್ತವ್ಯಗಳು. ಇಲ್ಲಿ ಪ್ರಜಾಪ್ರಭುತ್ವದ ಅರ್ಥವನ್ನು ಬರೆದಿದ್ದಾರೆ. ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಎಂದು ಕರೆಯುತ್ತಾರೆ. ಮುಂದಿನ ಚಟುವಟಿಕೆ, ಸಂವಿಧಾನದಲ್ಲಿ ತಿಳಿಸಿರುವ ಮೂಲಭೂತ ಕರ್ತವ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಶಾಲೆಯಲ್ಲಿ ನೀವು ನಿರ್ವಹಿಸುವ ಕರ್ತವ್ಯವನ್ನು ಪಟ್ಟಿ ಮಾಡಿ. ರಾಷ್ಟ್ರಗೀತೆ ಮತ್ತು ರಾಷ್ಟ್ರಗೀತೆ ಗೌರವ ನೀಡುವುದು, ಶಾಲೆ ಸಮವಸ್ತ್ರ ಧರಿಸಿ ಶಿಸ್ತು, ಶಾಂತಿ, ಭದ್ರತೆ ಪಾಲಿಸುವುದು, ರಾಷ್ಟ್ರೀಯ ಏಕತೆ, ಪರಿಸರ ಸಂರಕ್ಷಣೆ, ವೈಜ್ಞಾನಿಕ ಮನೋಭಾವ. ಕೊಟ್ಟಿರುವ ಚಿತ್ರದಲ್ಲಿ ಮೂಲಭೂತ ಹಕ್ಕುಗಳನ್ನು ಭರ್ತಿ ಮಾಡಿರಿ. ಪರಿಹಾರಾತ್ಮಕ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಸಾಂಸ್ಕೃತಿಕ ಶಿಕ್ಷಣದ ಹಕ್ಕು, ಶೈಕ್ಷಣಿಕ ಹಕ್ಕು, ಮೂಲಭೂತ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು, ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಹಕ್ಕು. ಈ ಎಲ್ಲ ಹಕ್ಕುಗಳು ಮೂಲಭೂತ ಹಕ್ಕುಗಳಾಗಿವೆ. ನೆಕ್ಸ್ಟ್ ಚಟುವಟಿಕೆ 4. ಈ ಕೆಳಗಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಸೂಕ್ತವಾದ ಮೂಲಭೂತ ಹಕ್ಕುಗಳನ್ನು ಬರೆಯಿರಿ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣಾ ವಿರುದ್ಧದ ಹಕ್ಕು. ಹೇಳಿಕೆಗಳಿಗೆ ಉತ್ತರಗಳು. ಈ ಒಂದು ಉತ್ತರಗಳನ್ನ ನೀವು ಬರೀರಿ. ನೆಕ್ಸ್ಟ್ ಇಲ್ಲಿ ಧಾರ್ಮಿಕ ಹಕ್ಕು, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಲು ಧಾರ್ಮಿಕ ಹಕ್ಕು, ನಿಂದನೆ, ದೈಹಿಕ ಹಲ್ಲೆ ಮಾಡುವುದು ವಿರೋಧಿಸುವುದು ಶೋಷಣೆ ವಿರುದ್ಧದ ಹಕ್ಕು, ಶಾಲೆಗೆ ಹೋಗುವುದನ್ನು ಯಾರಾದರೂ ತಡೆದರೆ ಅಥವಾ ಬಲವಂತವಾಗಿ ಶಾಲೆ ಬಿಡಿಸಿದರೆ ಅದನ್ನು ಶೈಕ್ಷಣಿಕ ಹಕ್ಕು ಎಂದು ಪರಿಗಣಿಸಲಾಗುತ್ತದೆ. ನೆಕ್ಸ್ಟ್ ಚಟುವಟಿಕೆ ಹಾಳೆ 17. ಈ ಒಂದು ಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ನಾವು ಸಂವಿಧಾನದ ಬಗ್ಗೆ ತಿಳಿಸುತ್ತದೆ ಹಾಗೂ ಸಂವಿಧಾನದ ನಿಯಮಗಳು ಮತ್ತು ಅದರ ಕರ್ತವ್ಯಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಚಟುವಟಿಕೆ 2. ಇಲ್ಲಿ ತಮ್ಮ ಮೂಲಭೂತ ಹಕ್ಕುಗಳು ಸೂಚಿಸುವ ಕೆಲವು ಹೇಳಿಕೆಗಳನ್ನು ನೀಡಿದೆ. ಅರ್ಥೈಸಿಕೊಂಡು ಹಕ್ಕುಗಳನ್ನು ಪಟ್ಟಿ ಮಾಡಿರಿ. ಧಾರ್ಮಿಕ ಹಕ್ಕು, ದೇವಾಲಯ, ಚರ್ಚ್, ಮಸೀದಿಗೆ ಹೋಗಿ ಪೂಜೆ ಮಾಡುವಾಗ. ಸ್ವಾತಂತ್ರ್ಯದ ಹಕ್ಕು, ಇಷ್ಟಪಟ್ಟ ಉದ್ಯೋಗವನ್ನು ಮಾಡುವುದೇ ಸ್ವಾತಂತ್ರ್ಯದ ಹಕ್ಕು. ಜಾತಿ, ವರ್ಣ, ಧರ್ಮ, ಲಿಂಗ ಭೇದ ಭಾವ ಮಾಡದಿರುವುದು ಸಮಾನತೆ ಹಕ್ಕು. ಈ ಒಂದು ಹಕ್ಕುಗಳು ನಮ್ಮ ಸಂವಿಧಾನದಲ್ಲಿದೆ. ನೆಕ್ಸ್ಟ್ ಸಂಘ ಸಂಸ್ಥೆ ಸ್ಥಾಪಿಸಲು ಅವಕಾಶ, ಧಾರ್ಮಿಕ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು ಹಾಗೂ ಶೈಕ್ಷಣಿಕ ಹಕ್ಕು. ಈ ಒಂದು ಹಕ್ಕುಗಳನ್ನ ಆ ಒಂದು ಕಾಲಮಲ್ಲಿ ನೀವು ಬರೀರಿ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 3. ಈ ಕೆಳಗಿನ ಹೇಳಿಕೆಗಳನ್ನು ಗಮನವಿಟ್ಟು ಓದಿಕೊಳ್ಳಿ. ನಂತರ ಹೇಳಿಕೆಗಳು ಸರಿ ಅಥವಾ ತಪ್ಪು ಅಂತ ನೀವು ಬರಿಬೇಕು. ಇಲ್ಲಿ 10 ಹೇಳಿಕೆಗಳಿದೆ. ಇದು ಫಸ್ಟ್ 5. ಫಸ್ಟ್ ಫೈಲಿ ಫಸ್ಟ್ ಒಂದು ರೈಟ್, ಇನ್ನು second one and third one wrong, fourth one also right, fifth one also wrong. Next ಇಲ್ಲಿ 6ಇಂದ 10 ತನಕ ಇದೆ. Sixth one wrong, seventh one right, eighth one wrong, ninth one right, last 10th one wrong.
ನೆಕ್ಸ್ಟ್ ಚಟುವಟಿಕೆ 4, ಕೆಳಗೆ ನೀಡಿದ ಪದಬಂಧ ಪೂರ್ಣಗೊಳಿಸಿ. ಕೆಲವು ಸುಳುಹುಗಳು ನೀಡಲಾಗಿದೆ, ಗಮನಿಸಿ ಪದವನ್ನು ಪೂರ್ಣಗೊಳಿಸಿ. ಕೊಟ್ಟಿರೋ ಒಂದು ಪದಗಳನ್ನ ಗಮನಿಸಿ ನೀವು ಆ ಪದಬಂಧನ ನೀವು ಕಂಪ್ಲೀಟ್ ಮಾಡಬೇಕು. ನಮ್ಮ ದೇಶ ಭಾರತ, ಮತ್ತು ರಾಷ್ಟ್ರ, ರಾಜ್ಯ, ಭಾರತಿ, ತತ್ವ, ಹಕ್ಕು, ಜನಗಣಮನ. ಸೊ ಈ ಥರ ಅವರು ಕ್ವಶನ್ಸ್ನ ಕೇಳಿದ್ದಾರೆ. ಸೊ ನೀವು ಆ ಬಾಕ್ಸಲ್ಲಿ ನಾನು ಹೇಗೆ ಬರೆದಿದ್ದೀನೋ ಹಾಗೆ ಅಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಹಾಳೆ 18, ಇಲ್ಲಿ ರಾಷ್ಟ್ರೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ಹಬ್ಬಗಳನ್ನು ಪಟ್ಟಿ ಮಾಡಿರಿ ಅಂತಿದೆ. ರಾಷ್ಟ್ರೀಯ ಚಿಹ್ನೆಗಳು, ರಾಷ್ಟ್ರೀಯ ಹೂ ಕಮಲ, ಪಕ್ಷಿ ನವಿಲು, ಪ್ರಾಣಿ ಹುಲಿ, ಈ ಥರ. ಹಬ್ಬಗಳು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 2, ಇದು ರಾಷ್ಟ್ರಧ್ವಜದ ವಿವಿಧ ಬಣ್ಣಗಳ ವಿಶೇಷ ತಿಳಿಸಿ. ಧೈರ್ಯ, ಪರಿತ್ಯಾಗ, ದೇಶದ ಒಳಿತು, ಸತ್ಯ, ಶಾಂತಿ. ನೆಕ್ಸ್ಟ್ ಗಣರಾಜ್ಯೋತ್ಸವ 26 ಜನವರಿ ಸಂವಿಧಾನದ ರಚನೆ ಮಾಡಿದ ದಿನ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಗಸ್ಟ್ 15ರಂದು ನಾವು ಆಚರಿಸ್ತೇವೆ. ಸೊ ಈ ಒಂದು ಕೆಳಗೆ ನೀಡಿದ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ನೀವೇನಾಗಬೇಕು, ಜೋಡಿಸಿ ಬರಿಬೇಕಾಗುತ್ತೆ. ಇದು ಚಟುವಟಿಕೆ 3. ಇದೇ ಥರ ನೆಕ್ಸ್ಟ್ ಪೇಜಲ್ಲಿ ಇನ್ನೂ ಕೂಡ ರಾಷ್ಟ್ರೀಯ ಹಬ್ಬಗಳನ್ನ ಕೊಟ್ಟಿದ್ದಾರೆ, ಅದ್ರದ್ದು ಕೂಡ ಸ್ಪೆಲ್ಲಿಂಗ್ಸ್ ಎಲ್ಲ ರಾಂಗ್ ಇದೆ. ಸೊ ನೀವು ಅದನ್ನ ಕರೆಕ್ಟ್ ಮಾಡಿ ನೀಟಾಗಿ ಬರೀಬೇಕು. ಫಸ್ಟ್ನೇದು ಇಲ್ಲಿ ಗಣರಾಜ್ಯೋತ್ಸವ, ಸೆಕೆಂಡ್ ಒನ್ ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆ. ನೆಕ್ಸ್ಟ್ ಇಲ್ಲಿ ಕನ್ನಡ ರಾಜ್ಯೋತ್ಸವ ಅಂತ ಬರೀಬೇಕು. ನಂತರ ಮಕ್ಕಳ ದಿನಾಚರಣೆ, ನಂತರ ರಾಷ್ಟ್ರಗೀತೆ. ನವೆಂಬರ್ 1 ಕನ್ನಡ ಮಾತಾಡುವ ಪ್ರದೇಶ ವಿಲೀನಗೊಳಿಸಿದವರು. ನೆಕ್ಸ್ಟ್ ನವೆಂಬರ್ 14 ಜವಾಹರ್ಲಾಲ್ ನೆಹರು ಅವರ ಗೌರವಕ್ಕೆ ಆಚರಿಸುವುದು. ರಾಷ್ಟ್ರಗೀತೆ ರವೀಂದ್ರನಾಥ್ ಟ್ಯಾಗೋರ್ ಬರೆದ ಗೀತೆ ಬಂಗಾಳಿ ಭಾಷೆಯಲ್ಲಿದೆ ಈ ಒಂದು ರಾಷ್ಟ್ರಗೀತೆ. ಲಾಸ್ಟ್ನೇದು ರಾಷ್ಟ್ರಗೀತೆ ಅಂತ. ಸೊ ನೀವು ಅದನ್ನು ಕರೆಕ್ಟಾಗಿ ಜಂಬಲ್ಡಿರೋ ಲೆಟರ್ಸ್ನ ನೀವು ಕರೆಕ್ಟ್ ಫಾರ್ಮೆಟಲ್ಲಿ ನೀವು ಬರಿಬೇಕು. ನೆಕ್ಸ್ಟ್ ಮೇನ್ ಇಲ್ಲಿ ಚಟುವಟಿಕೆ 4, ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗುರುತಿಸಿ ಸಂಕ್ಷಿಪ್ತವಾಗಿ ಭಾರತ ದೇಶದ ತ್ರಿವರ್ಣ ಧ್ವಜ. ಸೆಕೆಂಡ್ ಒನ್ ನವಿಲು, ಕೇಸರಿ ಬಿಳಿ ಹಸಿರು ಬಣ್ಣ, ನಡುವೆ ಚಕ್ರ, ಇದು ನೀಲಿ ಬಣ್ಣದಿಂದ ಇದೆ. ಅದೇ ಥರ ನವಿಲು, ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ, ಇದು ಮಳೆಯಲ್ಲಿ ನರ್ತನ ಕೂಡ ಮಾಡುತ್ತದೆ. ಸೊ ಈ ಥರ ನೀವು ರಾಷ್ಟ್ರಧ್ವಜ ಮತ್ತು ರಾಷ್ಟ್ರೀಯ ಪಕ್ಷಿ ಬಗ್ಗೆ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನ್ ಇಲ್ಲಿ ರಾಷ್ಟ್ರ ಲಾಂಛನ ಅಂತಿದೆ. ರಾಷ್ಟ್ರ ಲಾಂಛನ ಮತ್ತು ಹುಲಿ, ಇದು ನಮ್ಮ ರಾಷ್ಟ್ರೀಯ ಪ್ರಾಣಿ ಮತ್ತು ಹೊಯ್ಸಳರ ಗುರುತು ಹುಲಿ. ರಾಷ್ಟ್ರ ಲಾಂಛನ ಅಶೋಕ ಸ್ತಂಭ ಶಾಸನದಲ್ಲಿ ಇದು ಕೆತ್ತಲಾಗಿದೆ. 4 ಮುಖದ ಸಿಂಹವನ್ನು ಕೂಡ ಇದು ಹೊಂದಿದೆ. ಸೊ ಇದು ನಮ್ಮ ದೇಶದ ರಾಷ್ಟ್ರ ಲಾಂಛನ ಹಾಗೂ ಹುಲಿ ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಹಾಗೂ ಹೊಯ್ಸಳ ರಾಜರ ಒಂದು ಗುರುತು.
ಸೊ ನೀವು ಈ ಬಾಕ್ಸ್ನ ನೀವು ಇದೇ ಥರ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ನಿಮಗೆ ರಾಷ್ಟ್ರೀಯ ಹೂವು ಮತ್ತು ರಾಷ್ಟ್ರೀಯ ಹಣ್ಣು ಯಾವುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಕಮಲ ಇರೋದು. ರಾಷ್ಟ್ರೀಯ ಹೂವು ಯಾವುದು? ಕೆಸರಲ್ಲಿ ಅರಳುವ ಹೂವು ವಿಶೇಷವಾಗಿದೆ. ಅದು ಕೆಸರಲ್ಲಿ ಇದ್ದರೂ ಕೂಡ ಹೂವು ವಿಶೇಷವಾಗಿದೆ. ಸೊ ಕಮಲ ನಮ್ಮ ರಾಷ್ಟ್ರೀಯ ಹೂವು ಆಗುತ್ತೆ. ಮಾವು ರಾಷ್ಟ್ರೀಯ ಹಣ್ಣು. ಇದರಲ್ಲಿ ಬೇರೆ ಬೇರೆ ರೀತಿಯ ಹಣ್ಣುಗಳಿವೆ. ನೆಕ್ಸ್ಟು ಚಟುವಟಿಕೆ 5. ನೀವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ರಸ್ತೆ ಬದಿಯಲ್ಲಿ ಚಿಹ್ನೆ ಇರುವ ಫಲಕಗಳನ್ನು ಗಮನಿಸಿದರೆ ಈ ಚಿತ್ರವನ್ನು ಎಲ್ಲಿ ನೋಡಿರುವಿರಿ? ಇದು ಸಿಗ್ನಲ್ ಲೈಟ್. ಫಸ್ಟ್ ಒಂದು ರೆಡ್ ಅಂದರೆ ಸ್ಟಾಪ್, ಎಲ್ಲೋ ಅಂದರೆ ವೇಟ್, ಗ್ರೀನ್ ಅಂದರೆ ಗೋ. ಲಾಸ್ಟ್ ಒಂದು ಎಡ ನಿಷೇಧಿಸಲಾಗಿರೋ ಪ್ರದೇಶದಲ್ಲಿ ಈ ಚಿಹ್ನೆಯನ್ನು ಬಳಸುತ್ತಿದ್ದಾರೆ. ರೋಡ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೆಯುತ್ತದೆ. ಸೊ ಆ ಥರ ಟೈಮಲ್ಲಿ ಏನಾಗುತ್ತೆ, ನೀವು ಯಾವುದೇ ಒಂದು ವೆಹಿಕಲ್ಸ್ನ ನೀವು ಎಡಗಡೆ ಅಂದರೆ ರೈಟ್ ಸೈಡ್ಗೆ ನೀವು ತೊಗೊಂಡು ಹೋಗಬೇಡಿ ಅಂಥ ಟೈಮಲ್ಲಿ ಏನಾಗುತ್ತೆ, ಅವರು ಆ ಒಂದು ಚಿಹ್ನೆನ ಅಲ್ಲಿ ಹಾಕಿರ್ತಾರೆ, ನೀವು ಕೂಡ ನೋಡಿರ್ತೀರ. ಸೊ ಆ ಒಂದು ಚಿಹ್ನೆ ನಿಷೇಧಿಸಲಾಗಿರುವ ಪ್ರದೇಶಗಳಲ್ಲಿ ನಾವು ಕಾಣಬಹುದು. ನೆಕ್ಸ್ಟ್ ಇಲ್ಲಿ 3 ಸಿಂಬಲ್ಸ್ ಇದೆ. ಒಂದು ರಿವರ್ಸ್ ಬ್ರೇಕ್ ಸ್ವರೂಪವು ದಟ್ಟಣೆಯ ಸಮರ್ಪಣೆ ಸ್ಪಷ್ಟವಾಗಿಲ್ಲದಿರುವಲ್ಲಿ ಮತ್ತು ಅಪಾಯವನ್ನು ಸೂಚಿಸುವ ಚಿಹ್ನೆಯಾಗಿದೆ. ಇದು ಅಪಾಯವನ್ನು ಸೂಚಿಸುವ ಚಿಹ್ನೆ ಮತ್ತು ಮುಖ್ಯ ರಸ್ತೆಯಲ್ಲಿ ಯಾವುದೇ ಹಾನಿಯಾಗುವುದಿಲ್ಲ ಖಚಿತಪಡಿಸಿಕೊಂಡಾಗ ವಾಹನ ಸ್ಟಾಪ್, ವಾಹನಗಳ ನಿಲ್ಲಿಸಲು ನಿಷೇಧವಿದೆ. ನೆಕ್ಸ್ಟ್ ಸಾಗುವ ಮಾರ್ಗದಲ್ಲಿ ಅಗಲದಲ್ಲಿ ಕಡಿತವಾದ ಚಾಲಕನಿಗೆ ಎಚ್ಚರಿಕೆ ನೀಡಿದೆ. ದುರಸ್ತಿ ಕಾರ್ಯದ ಸೂಚಿಸಿದೆ. ಹಾರ್ನ್ ಶಬ್ದವನ್ನು ಅನುಮತಿಸಿದೆ. ರಸ್ತೆಯ ವಿಸ್ತಾರದಲ್ಲಿ ಆಸ್ಪತ್ರೆಗಳ ಬಳಿ ಮೌನವಾಗಿ ಚಿಹ್ನೆಯನ್ನು ಬಳಸಲಾಗುತ್ತದೆ. ಪಾದಚಾರಿಗಳ ಮಾರ್ಗದಂತೆ ಅನುಕೂಲವಾಗದಂತೆ ವಾಹನ ನಿಲ್ಲಿಸುವುದು. ಸೊ ಈ ಒಂದು ಸಿಂಬಲು ಪಾದಚಾರಿಗಳಿಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 6ರಲ್ಲಿ ಈ ಚಿತ್ರದಲ್ಲಿರುವವರನ್ನು ಗುರುತಿಸಿ ಹಾಗೂ ಅವರು ಬರೆದ ರಾಷ್ಟ್ರೀಯ ಹಾಡನ್ನು ಹೆಸರಿಸಿ. ಇವರು ಬಂಕಿಮಚಂದ್ರ ಚಟರ್ಜಿ. ಇವರು ವಂದೇ ಮಾತರಂ ಹಾಡನ್ನು ಅವರು ಬರೆದಿದ್ದಾರೆ. ಸೊ ನೀವು ರಾಷ್ಟ್ರೀಯ ಹಾಡನ್ನು ಕೂಡ ಇಲ್ಲಿ ಬರೆಯಿರಿ. ಸೊ ವಂದೇ ಮಾತರವನ್ನು ನೀವು ಕಂಪ್ಲೀಟಾಗಿ ಫುಲ್ಲಾಗಿ ಬರಿಬೇಕು. Thank you. ಇದು ಚಟುವಟಿಕೆ 17ರಿಂದ 19ರವರೆಗಿನ ಉತ್ತರಗಳು.